ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅಭಿನಯದ ಕಾಟೇರ ಸಿನಿಮಾ ರಿಲೀಸ್ ಆಗಿ ಅದ್ಭುತ ಯಶಸ್ಸನ್ನ ಕಾಣ್ತಾ ಇದ್ದು, ಒಂದುತ್ತಮ ಸಂದೇಶವನ್ನ ಸಮಾಜಕ್ಕೆ ನೀಡಿದೆ. ರೈತರ ಪರವಾಗಿ ಧ್ವನಿ ಎತ್ತಿರುವಂತಹ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಜಾತಿ ವ್ಯವಸ್ಥೆಯನ್ನ ಬುಡ ಸಮೇತ ಕಿತ್ತೊಗೆಯಬೇಕು ಅನ್ನೋ ಅತ್ಯದ್ಭುತ ಸಂದೇಶವನ್ನ ಕೂಡ ಸಮಾಜಕ್ಕೆ ನೀಡಿದ್ದಾರೆ. ಈ ಚಿತ್ರವನ್ನ ಜನ ಒಪ್ಪಿ ಅಪ್ಪಿಕೊಂಡು ಯಶಸ್ಸಿನ ಹಾದಿಯಲ್ಲಿ ಇನ್ನೂ ಕೂಡ ಕೊಂಡೊಯ್ಯುತ್ತಿದ್ದಾರೆ. ಬಾಕ್ಸ್ ಆಫೀಸ್ನಲ್ಲಿ ಧೂಳೆಬ್ಬಿಸಿರುವಂತಹ ಕಾಟೇರ ಸಿನಿಮಾವನ್ನ ಚಿತ್ರತಂಡ ಯಾರಿಗೆ ಅರ್ಪಿಸಿದೆ ಅನ್ನೋ ವಿಚಾರ ಗೊತ್ತಾದರೆ ಇನ್ನೂ ಕೂಡ ಹೆಮ್ಮೆ ಅನಿಸುತ್ತೆ. ಎಸ್, ಕಾಟೇರ ಚಿತ್ರವನ್ನ ನಾಡದೇವಿ ಚಾಮುಂಡಿಯ ಅಂಬಾರಿಯನ್ನ ಹೊತ್ತು ದಸರೆಯ ವೈಭವವನ್ನು ಜಗತ್ತಿನಾದ್ಯಂತ ಕಣ್ತುಂಬಿಸಿ ಕಣ್ಮರೆಯಾದ ದೈತ್ಯ ಮತ್ತು ದೈವ ಜೀವ ಅರ್ಜುನನಿಗೆ ಅರ್ಪಿಸಲಾಗಿದೆ. ಇನ್ನು ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ರವರಿಗೆ ಪ್ರಾಣಿ ಪ್ರೀತಿ ಅನ್ನೋದು ಎಷ್ಟರ ಮಟ್ಟಿಗೆ ಇದೆ ಅನ್ನೋದನ್ನು ಹೊಸದಾಗಿ ಹೇಳಬೇಕಿಲ್ಲ. ಪ್ರಾಣಿಗಳ ಪ್ರೀತಿಗೆ ದಾಸನಾಗಿರುವ ದರ್ಶನ್ ರವರ ಫಾರ್ಮ್ ಹೌಸ್ನಲ್ಲಿ ಈಗಾಗಲೇ ಕುದುರೆಗಳು, ವಿಶೇಷ ತಳಿಯ ಹಸುಗಳು ಸೇರಿದಂತೆ ಹಲವು ಪ್ರಾಣಿಗಳ ಪಾಲನೆ ಪೋಷಣೆ ಆಗ್ತಾ ಇದೆ. ಈಗ ಈ ಚಿತ್ರವನ್ನ ಅರ್ಜುನ ಆನೆಗೆ ಸಮರ್ಪಿಸಿರುವುದು ಕೂಡ ಪ್ರಾಣಿ ಪ್ರಿಯರನ್ನ ಆಕರ್ಷಿಸ್ತಾ ಇದ್ದು, ಚಿತ್ರತಂಡಕ್ಕೆ ಶಹಬಾಸ್ಗಿರಿಯನ್ನ ಚಿತ್ರ ಪ್ರೇಮಿಗಳು ನೀಡಿದ್ದಾರೆ.